ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಮೇಷರಾಶಿ ಭವಿಷ್ಯ ಹೇಗಿದೆ ಎಂಬುದನ್ನು ತಿಳಿದು, ಈ ರಾಶಿಗೆ ಸಂಬಂಧಪಟ್ಟಂಗೆ ಏನೇನು ಒಳ್ಳೇದಿದೆ, ಏನೇನು ಕೆಟ್ಟದಿದೆ, ನೀವು ಇನ್ನೂ ಹದಿನೈದು ದಿವಸ ಇದೆ ಫೆಬ್ರವರಿ ಬರೋದಕ್ಕೆ, ಈಗಿಂದನೇ ನೀವು ಏನೇನು ತಯಾರಿ ಮಾಡ್ಕೋಬೇಕು ಅನ್ನೋದೇ ಈ ದಿನದ ರಾಶಿ ಭವಿಷ್ಯದ ವಿಷಯ. ಮೊದಲ ಬಾರಿಗೆ ಮೇಷರಾಶಿಯ ಸ್ಥಳೀಯರಿಗೆ ಈ ತಿಂಗಳು ಮಿಶ್ರ ಫಲಿತಾಂಶವನ್ನು ಹೊಂದಿರುತ್ತದೆ. ಫೆಬ್ರವರಿ ಹನ್ನೆರಡರಂದು ಸೂರ್ಯನು ನಿಮ್ಮ ಹನ್ನೊಂದನೇ ಮನೆಗೆ ಚಲಿಸುತ್ತಿರುವಾಗ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಗಣನೀಯ ಯಶಸ್ಸನ್ನು ಅನುಭವಿಸುವಿರಿ. ಅಂದರೆ ಇಷ್ಟು ದಿವಸ ಟೆಂತ್ ಹೌಸಲ್ಲಿ ಸೂರ್ಯನಿದ್ದ, ಈಗ ಲೆವೆಂತ್ ಹೌಸಲ್ಲಿ ಬಂದಿರೋದ್ರಿಂದ ಸೂರ್ಯನಿಂದ ಅಧಿಕ ಫಲಗಳನ್ನು ನೀವು ಅನುಭವಿಸ್ಬೋದು. ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಗಣನೀಯ ಯಶಸ್ಸನ್ನು ಅನುಭವಿಸುವಿರಿ ಮತ್ತು ಸರ್ಕಾರಿ ವಲಯದಿಂದ ಹಣವನ್ನು ಗಳಿಸಲು ಹೆಚ್ಚಿನ ಆಯ್ಕೆಗಳನ್ನು ಹೊಂದಿರುತ್ತೀರಿ. ಬುಧನು ತಿಂಗಳ ಆರಂಭದಲ್ಲಿ ನಿಮ್ಮ ಹತ್ತನೇ ಮನೆಯಲ್ಲಿ ಸೂರ್ಯನೊಂದಿಗೆ ಬುಧಾದಿತ್ಯ ಯೋಗವನ್ನು ರೂಪಿಸುತ್ತಾನೆ. ಇದು ನಿಮ್ಮ ವೃತ್ತಿ ಜೀವನಕ್ಕೆ ಪ್ರಯೋಜನವನ್ನು ನೀಡುತ್ತದೆ ಮತ್ತು ಕೆಲಸದಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ. ಹನ್ನೊಂದನೇ ಮನೆಯಿಂದ ಪ್ರಾರಂಭಿಸಿ ನಿಮ್ಮ ಐದನೇ ಮನೆಯಲ್ಲಿ ದೃಷ್ಟಿ ನೀಡುವ ಶನಿಯು ನಿಮ್ಮ ಶಿಕ್ಷಣದಲ್ಲಿ ಅಡೆತಡೆಗಳನ್ನು ಉಂಟು ಮಾಡಬಹುದು. ಹೀಗಾಗಿ ವಿದ್ಯಾರ್ಥಿಗಳಿಗೆ ತಿಂಗಳ ಮೊದಲ ಭಾಗವು ಏರುಪೇರಾಗಬಹುದು. ಕುಟುಂಬದ ವಿಷಯದಲ್ಲಿ ಈ ತಿಂಗಳು ಸಾಕಷ್ಟು ಸ್ಥಿರವಾಗಿರಬೇಕು. ಫೆಬ್ರವರಿ ಮಾಸಿಕ ರಾಶಿ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ನಿಮ್ಮ ನಿಮ್ಮ ನಾಲ್ಕನೇ ಮನೆಯ ಹತ್ತನೇ ಮನೆಯಲ್ಲಿ ಇರುವ ಸೂರ್ಯ ಮತ್ತು ಬುಧರಿಂದ ಪೂರ್ಣ ಏಳನೇ ಅಂಶವನ್ನು ಹೊಂದಿರುತ್ತದೆ. ಇದು ಶಾಂತಿಯುತ ಕುಟುಂಬ ಜೀವನವನ್ನು ಉಂಟು ಮಾಡುತ್ತದೆ. ಪ್ರಣಯ ಸಂಬಂಧಗಳಲ್ಲಿ ತಿಂಗಳ ಆರಂಭವು ಮೇಷರಾಶಿಯವರಿಗೆ ಸ್ವಲ್ಪ ಕಷ್ಟವಾಗಬಹುದು. ಶನಿಯು ಐದನೇ ಮನೆಯಲ್ಲಿರುವುದು ನಿಮ್ಮ ಸಂಬಂಧದಲ್ಲಿ ಸವಾಲುಗಳನ್ನು ತರಬಹುದು. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಅದು ಅರಳುತ್ತದೆ, ಇಲ್ಲದಿದ್ದರೆ ಸಮಸ್ಯೆಗಳು ಮತ್ತು ಭಿನ್ನಾಭಿಪ್ರಾಯಗಳು ಸಹ ಉಂಟಾಗಬಹುದು. ಐದನೇ ಮನೆಯನ್ನು ಆಳುವ ಸೂರ್ಯನು ಹತ್ತನೇ ಮನೆಯಲ್ಲಿರುವುದರಿಂದ ನಿಮ್ಮ ಮತ್ತು ಸಂಗಾತಿಯ ನಡುವೆ ತಾತ್ಕಾಲಿಕ ಅಂತರ ಬೆಳೆಯಬಹುದು. ವಿವಾಹಿತರಿಗೆ ಏಳನೇ ಮನೆಯ ಅಧಿಪತಿ ಶುಕ್ರನು ರಾಹುವಿನ ಜೊತೆ ಅದರ ಉತ್ಕೃಷ್ಟ ರಾಶಿಯಲ್ಲಿ ತಿಂಗಳ ಆರಂಭದಲ್ಲಿ ಹನ್ನೆರಡನೇ ಮನೆಯಲ್ಲಿ ಇರುತ್ತಾನೆ. ಫೆಬ್ರವರಿ ಮಾಸಿಕ ಜಾತಕದ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಈ ಸಂಯೋಜನೆಯು ಏರಿಳಿತಗಳನ್ನು ತರಬಹುದು. ಆದರೆ ಇದು ನಿಮ್ಮ ಸಂಗಾತಿಯೊಂದಿಗೆ ಕೆಲವು ಪ್ರಣಯ ಮತ್ತು ಆನಂದದಾಯಕ ಸಮಯವನ್ನು ಸಹ ನೀಡುತ್ತದೆ. ಈ ತಿಂಗಳು ವೈವಿಧ್ಯಮಯ ಆರ್ಥಿಕ ಫಲಿತಾಂಶಗಳನ್ನು ತರುತ್ತದೆ. ತಿಂಗಳ ಆರಂಭದಲ್ಲಿ ಹನ್ನೆರಡನೇ ಮನೆಯಲ್ಲಿ ರಾಹು ಮತ್ತು ಶುಕ್ರರು ನಿಮಗೆ ಐಷಾರಾಮಿ ಜೀವನ ಶೈಲಿಯನ್ನು ನಡೆಸಲು ಸಹಾಯ ಮಾಡುತ್ತಾರೆ. ಆದರೆ ಅವರು ನಿಮ್ಮ ಖರ್ಚುಗಳನ್ನು ಹೆಚ್ಚು ಹೆಚ್ಚಿಸುತ್ತಾರೆ. ಇದು ಅಡಚಣೆಯನ್ನು ನೀಡುತ್ತದೆ. ಆರೋಗ್ಯದ ವಿಷಯದಲ್ಲಿ ತಿಂಗಳ ಪೂರ್ತಿ ಆರನೇ ಮನೆಯಲ್ಲಿ ಕೇತುವಿನ ಸ್ಥಾನವು ನಿಮ್ಮ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರಬಹುದು ಮತ್ತು ಗುರುತಿಸಲು ಕಷ್ಟಕರವಾದ ಸಣ್ಣ ಸೋಂಕುಗಳಿಗೆ ನೀವು ಗುರಿಯಾಗಬಹುದು. ಪರಿಹಾರ: ನೀವು ಬುಧವಾರ ಸಂಜೆ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಪ್ರತಿ ಶನಿವಾರನೂ ಹನುಮಾನ್ ಚಾಲೀಸ ಪಠಿಸಬೇಕು. ಇದು ನಿಮಗೆ ಪರಿಹಾರ ಎಂದು ತಿಳಿಸಬಹುದಾಗಿದೆ. ಮತ್ತೆ ಈ ಮೇಷರಾಶಿಯವರು ಮುಖ್ಯವಾಗಿ ಬೆಳಿಗ್ಗೆ ಎದ್ದ ತಕ್ಷಣನೇ ಈ ಒಂದು ಫೆಬ್ರವರಿ ಫುಲ್ ಮಂತ್ ಏನಿದೆಯೋ ತುಳಸಿ ಗಿಡಕ್ಕೆ ಆದಷ್ಟು ನೀರನ್ನು ಹಾಕಿರಿ. ಅಥವಾ ನಿಮ್ಮನೆ ತುಳಸಿ ಗಿಡ ಇಲ್ಲ ಅಂದ್ರೆ ಅಶ್ವತ್ಥ ಕಟ್ಟೆ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಆ ನೀರನ್ನು ಹಾಕಿ ಆ ಅಶ್ವತ್ಥ ಕಟ್ಟೆಗೆ. ಆ ಅಶ್ವತ್ಥ ಕಟ್ಟೆ ನೀರು ಹಾಕಿ ಈ ಹನ್ನೆರಡು ಸುತ್ತ ಹಾಕಿ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಾಯ, ಅಗ್ರತೋ ರುದ್ರ ರೂಪಾಯ ಈ ಮಂತ್ರವನ್ನು ಪಠಿಸುತ್ತಾ ಹನ್ನೆರಡು ಬಾರಿ ಸುತ್ತು ಹಾಕಬೇಕಾಗುತ್ತದೆ. ಆಮೇಲೆ ಆ ಸರ್ವೇ ಸಾಮಾನ್ಯವಾಗಿ ನಾನೆಲ್ಲರಿಗೂ ಪರಿಹಾರ ಹೇಳೋ ಪ್ರಕಾರ ಪ್ರತಿ ಪುಣ್ಯ ಪ್ರತಿ ಪೌರ್ಣಮಿ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ಕರೆಕ್ಟಾಗಿ ಹತ್ತು ಗಂಟೆ ಅಲ್ಲಿ ಇರಬೇಕು ಅಶ್ವತ್ಥ ಕಟ್ಟೆ ಹತ್ರ. ಅಲ್ಲಿ ಒಂದು ಹನ್ನೆರಡು ಸುತ್ತು ಹಾಕ್ಬೇಕು ನೀವು. ಯಾಕೆಂದ್ರೆ ಲಗ್ನದಿಂದ ಚಂದ್ರ ಐದನೇ ಮನೇಲಿ ಇರ್ತಾನೆ. ಹಾಗಾಗಿ ಮೇಷರಾಶಿಯವರು ಮುಖ್ಯವಾಗಿ ಇದನ್ನು ಮಾಡಲೇಬೇಕಾಗುತ್ತದೆ. ಯಾಕೆಂದ್ರೆ ಇನ್ನೇನು ಸೊ ಒಂದ್ ಎರಡು ಮೂರು ತಿಂಗಳಲ್ಲಿ ಸಾಡೆ ಸಾತ್ ಸ್ಟಾರ್ಟ್ ಆಗೋದ್ರಿಂದ ನೀವು ಇವಾಗಿಂದಾನೇ ಉಪಶಮನ ಮಾಡ್ಕೊಂಡಿಲ್ಲ ಅಂದ್ರೆ ನಿಮಗೆ ಕಷ್ಟವನ್ನು ಎದುರಿಸೋ ಶಕ್ತಿ ಸಿಗೋದಿಲ್ಲ. ಆದಷ್ಟು ಡೈಲಿ ಆಂಜನೇಯನ ಮಂತ್ರ ಹೇಳಿದ್ರೆ ನಿಮ್ಗೆ ತುಂಬಾ ಒಳ್ಳೆಯದು. ಇದು ಈ ದಿನದ ಫೆಬ್ರವರಿ ತಿಂಗಳ ಮೇಷರಾಶಿಯ ಭವಿಷ್ಯ. ಸರ್ವೇ ಜನ ಸುಖಿನೋ ಭವಂತು.